ನನ್ನೆಲ್ಲ ಮುದ್ದು ವೀಕ್ಷಕರಿಗೆ ನಮಸ್ಕಾರಗಳು. ಇದು ನಿಮ್ಮ ಪ್ರೀತಿಯ Soumya Mahesh. Welcome to Doctor Khadar food style. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಕ್ಷಣಕ್ಕೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇತ್ತೀಚಿನ ದಿನಗಳಲ್ಲಿ ಗಂಧೆ ರೋಗ, ಹಿಮೋಗ್ಲೋಬಿನ್ ಕೊರತೆ, E S ಆರ್ನಂತಹ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಅದಕ್ಕೆ ಪರಿಹಾರವಾಗಿ ಬೀಟ್ರೋಟ್, ಕ್ಯಾರೆಟ್ ಆಮ್ಲ ರಸ ಹಾಗೂ ಕರಿಬೇವಿನ ಮಜ್ಜಿಗೆಯನ್ನು ಹೇಗೆ ತಯಾರು ಮಾಡೋದು, ಯಾವಾಗ, ಎಷ್ಟು ಪ್ರಮಾಣದಲ್ಲಿ, ಎಷ್ಟು ದಿನಗಳ ಕಾಲ ಸೇವಿಸಬೇಕು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ನಾವು ಇಲ್ಲಿ ನೋಡೋಣ. ಮೊದಲು ಆಮ್ಲ ಕ್ಯಾರೆಟ್ ಬೀಟ್ರೋಟ್ ಜ್ಯೂಸನ್ನು ಹೇಗೆ ತಯಾರಿಸ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಅರ್ಧ ಲೀಟರ್ ನೀರಿಗೆ ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಬಳಸಿ ಈ ಥರ ಹುಣಸೆ ಹಣ್ಣಿನ ರಸವನ್ನು ತಯಾರಿಸ್ಕೊಳ್ಳಿ. ಹುಣಸೆ ಹಣ್ಣು ಅಲ್ಲದೆ ಸಿಟ್ರಸ್ ಅಂಶ ಇರೋ ಯಾವುದೇ ಪದಾರ್ಥವನ್ನು ಬಳಸ್ಕೋಬೋದು ನೀವು. ಹಣ್ಣು ತರಕಾರಿಗಳನ್ನು ಬೆಳೆಯುವಾಗ ಬಳಸಿದ ಕೀಟನಾಶಕಗಳನ್ನು ತೆಗೆದುಹಾಕಲು ಈ ಸಿಟ್ರಸ್ ನಮಗೆ ಸಹಾಯ ಮಾಡುತ್ತೆ. ಈಗ ಎಲ್ಲ ತರಕಾರಿಗಳನ್ನು ಅದರಲ್ಲಿ ಹಾಕಿ ಹುಣಸೆ ಹಣ್ಣಿನ ನೀರಲ್ಲಿ ಹತ್ತು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಟ್ಟು ಅದರಿಂದ ಮತ್ತೆ ಹುಣಸೆ ಹಣ್ಣಿನ ನೀರಿಂದ ಹೊರಗಡೆ ತೆಗೆದು ರಚನಾತ್ಮಕ ನೀರಿನಲ್ಲಿ ಮತ್ತೊಂದು ಸರಿ ನೀವು ಸ್ವಚ್ಛಗೊಳಿಸ್ಕೋಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಲ್ಲಲ್ಲಿ ಇಂಪಾರ್ಟೆಂಟ್ ವಿಷಯಗಳು ಪ್ರಸ್ತಾಪ ಆಗ್ತಾ ಇರುತ್ತೆ. ಈಗ ಜ್ಯೂಸ್ಗೆ ಬೇಕಾಗಿರೋ ತರಕಾರಿ ಪ್ರಮಾಣಗಳನ್ನು ನೋಡೋದಾದರೆ, ಒಂದು ಮಿಕ್ಸಿ ಜಾರ್ಗೆ ಬೀಟ್ರೂಟ್ ಇಪ್ಪತ್ತೈದು ಗ್ರಾಮ್, ಕ್ಯಾರೆಟ್ ಇಪ್ಪತ್ತೈದು ಗ್ರಾಮ್, ಸೀಬೆಕಾಯಿ ಅಥವಾ ನೆಲ್ಲಿಕಾಯಿ ಇದ್ರೆ ನೆಲ್ಲಿಕಾಯಿ ಐದು ಗ್ರಾಮ್, ಎರಡುನೂರು ಎಮ್ ಎಲ್ ನೀರು ಬಳಸಿ ಎಲ್ಲವನ್ನು ನೀಟಾಗಿ ರುಬ್ಕೊಳ್ಳಿ. ಸಣ್ಣದಾಗಿ ರುಬ್ಕೊಂಡು ರುಬ್ಕೊಂಡಿರೋ ಮಿಶ್ರಣನ ಸ್ಟೀಲ್ ಜರಡಿ ಸಹಾಯದಿಂದ ಅದನ್ನ ಸೋಸ್ಕೊಂಡ್ರೆ ನಿಮಗೆ ಬೀಟ್ರೋಟ್, ಕ್ಯಾರೆಟ್, ಸೀಬೆಕಾಯಿ ಅಥವಾ ನೆಲ್ಲಿಕಾಯಿ ಜ್ಯೂಸ್ ರೆಡಿ ಆಯಿತು. ಇದನ್ನ ಈಸಿಯಾಗಿ ಎ ಬಿ ಸಿ ಜ್ಯೂಸ್ ಅಂತಲೂ ಹೇಳ್ತಾರೆ. ಈ ಜ್ಯೂಸನ್ನು ಬಳಸೋರು ಟಿಫನ್ ಮಾಡೋ ಒಂದು ಗಂಟೆ ಮೊದಲೇ ಜ್ಯೂಸನ್ನು ಕುಡಿದು ಆಮೇಲೆ ಒಂದು ಗಂಟೆ ಬಿಟ್ಟು ಟಿಫನ್ನ ತಿನ್ನಬೇಕು. ಇದನ್ನ ಪಾಲಿಸಿದರೆ ಮಾತ್ರ ಇದ್ರ ಎಫೆಕ್ಟು ನಮ್ಮ ದೇಹಕ್ಕೆ ಆಗತ್ತೆ. ನೆಕ್ಸ್ಟು ಮಜ್ಜಿಗೆನ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಅದಕ್ಕೆ ನೀವು ಪ್ಲ್ಯಾಂಟ್ ಬೇಸ್ಡ್ ಯಾವ ಮಜ್ಜಿಗೆ ಮಾಡಿಕೊಂಡ್ರೂ ಏನು ತೊಂದರೆ ಇಲ್ಲ. ಇಲ್ಲಿ ನಾನು ಸಜ್ಜೆ ಮಜ್ಜಿಗೆನ ಹೇಗೆ ಮಾಡ್ಕೊಳ್ಳೋ ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಸಜ್ಜೆನ ಇಲ್ಲಿ ತೊಗೊಂಡು ಅದನ್ನ ಎರಡು ಸಾರಿ ವಾಶ್ ಮಾಡಿ ನಂತರ ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಅದನ್ನ ಆರರಿಂದ ಎಂಟು ಗಂಟೆಗಳ ಕಾಲ ನೀವು ನೆನೆಸ್ಕೋಬೇಕಾಗತ್ತೆ. ಈಗ ನೆಂದಿರೋ ಸಜ್ಜೆನ ನೀರು ಸಮೇತನೇ ಹಾಕ್ಕೊಳ್ಳಿ ಮಿಕ್ಸಿ ಜಾರ್ಗೆ. ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬನ್ನಿ. ಆಮೇಲೆ ಒಂದು ಪಾತ್ರೆಗೆ ಬಟ್ಟೆ ಕಟ್ಟಿ ಈ ಥರ ಮಿಕ್ಸಿ ಮಾಡ್ಕೊಂಡಿರೋ ಹಿಟ್ಟನ್ನು ಹಾಕಿ ನೀಟಾಗಿ ಕಲಕಿ, ಸ್ವಲ್ಪ ನೀರು ಬೇಕಾಗುತ್ತೆ, ಗಟ್ಟಿಯಾಗಿದ್ದರೆ ನೀರನ್ನು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಸಹಾಯದಿಂದ ಈ ಥರ ರೌಂಡ್ ಸ್ಪೂನ್ ಆಗಿದ್ದರೆ ಹಾಲು ಪಾತ್ರೆಗೆ ಜಾರ್ತಾ ಬರುತ್ತೆ. ಸಸ್ಯಜನ್ಯ ಹಾಲನ್ನು ತಯಾರಿಸುವಾಗ ಒಂದು ಪ್ರಮಾಣ ಕಾಳು, ನಾಲ್ಕು ಪ್ರಮಾಣ ನೀರು, ಅಂದರೆ ಒಂದು ಅನುಪಾತ ನಾಲ್ಕು ಪ್ರಮಾಣದಲ್ಲಿ ನಾವು ನೀರನ್ನು ಬಳಸ್ಕೋಬೇಕು. ಹೀಗೆ ತಯಾರಾಗಿರೋ ಹಾಲನ್ನು ಮೊಸರು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಸಿ ಗ್ಯಾಸ್ ಆಫ್ ಮಾಡಿ ತಯಾರಿಸಿದ ಸಜ್ಜೆ ಹಾಲನ್ನು ಒಂದು ಚಿಕ್ಕ ಪಾತ್ರೆಯಲ್ಲಿ ಹಾಕಿ ಎರಡರಿಂದ ಮೂರು ನಿಮಿಷಗಳ ಕಾಲ ಅದನ್ನು ಬಿಸಿ ಮಾಡಿಕೊಳ್ಳಿ. ನಂತರ ಬಿಸಿ ಇರುವಾಗಲೇ ಆ ಹಾಲಿಗೆ ಸ್ವಲ್ಪ ಮೊಸರನ್ನು ಹಾಕಿ ಏಳರಿಂದ ಎಂಟು ಗಂಟೆಗಳ ಕಾಲ ಬಾಯಿ ಮುಚ್ಚಿ ಹೆಪ್ಪಾಗಲು ಬಿಡಿ.
Eight hours later.
ನೋಡಿ, ಈಗ ಹಾಲು ಮೊಸರಾಗಿದೆ. ಮೇಲ್ಗಡೆ ಇರೋ ನೀರಿನ ಅಂಶನ ತೆಗಿತಾ ಇದ್ದೀನಿ, ಯಾಕಂದರೆ ನಿಮಗೆ ಮೊಸರನ್ನು ತೋರಿಸೋದಕ್ಕೋಸ್ಕರ. ಈ ಥರ ನೀಟಾಗಿ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನೀವು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಅಥವಾ ಅನ್ನದ ಜೊತೆಗೆ ಅದಕ್ಕಾದರೂ ಗಟ್ಟಿಯಾಗಿರೋದನ್ನ ಬಳಸ್ಕೋಬೇಕು ಅಂತಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಅದು ಗಟ್ಟಿಯಾಗಿಬಿಡತ್ತೆ. ಇವಾಗ ಮಜ್ಜಿಗೆ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಇಪ್ಪತ್ತು ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ಳಿ. ಆಮೇಲೆ ಮಾಡ್ಕೊಂಡಿರೋ ಮೊಸರನ್ನು ಸೇರಿಸಿ ಸಣ್ಣಗೆ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬನ್ನಿ. ಕುಡಿಲಿಕ್ಕೆ ಸರಿ ಹೋಗಬೇಕು ಅಂದರೆ ಗಂಟ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಡತ್ತೆ ಇಲ್ಲ ಅಂತಂದರೆ. ಫೈನ್ ಪೇಸ್ಟ್ ಮಾಡೋದ್ರಿಂದ ಮಜ್ಜಿಗೆ ಮತ್ತು ಕರಿಬೇವು ಎರಡೂ ಹೊಂದ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಫೈನಾಗಿ ಪೇಸ್ಟ್ ಮಾಡಿ ನೀವು ಮಜ್ಜಿಗೆನ ರೆಡಿ ಮಾಡ್ಕೊಳ್ಳಿ. ಈಗ ಕರಿಬೇವಿನ ಮಜ್ಜಿಗೆ ರೆಡಿ ಆಯಿತು. ಈ ಥರ ರೆಡಿ ಮಾಡ್ಕೊಂಡಿರೋ ಮಜ್ಜಿಗೆನ ಒಂದು ಪ್ಲೇಟ್ ಸಹಾಯದಿಂದ ಬಾಯಿ ಮುಚ್ಚಿ ತರ್ಟಿ ಮಿನಿಟ್ಸ್ ಅಂದರೆ ಮೂವತ್ತು ನಿಮಿಷಗಳ ಕಾಲ ಅದನ್ನ ಹೊಂದ್ಕೊಳ್ಳಿಕ್ಕೆ ಬಿಡಬೇಕು.
Thirty minutes later.
ಈಗ ಕುಡಿಲಿಕ್ಕೆ ಮಜ್ಜಿಗೆ ರೆಡಿಯಾಗಿದೆ. ಇದಕ್ಕೆ ನಿಮಗೆ ಟೇಸ್ಟ್ಗೆ ಏನಾದರೂ ಬೇಕಾಗಿದ್ದರೆ ಇವಾಗ ಸೇರಿಸ್ಕೋಬೋದು. ಇದಕ್ಕೂ ಮೊದಲು ಏನನ್ನೂ ಸೇರಿಸಿ ನೀವು ಮಜ್ಜಿಗೆನ ರೆಡಿ ಮಾಡಿ ಇಡಬೇಡಿ. ಬರೀ ಕರಿಬೇವು ಆಮೇಲೆ ಮಜ್ಜಿಗೆ ಎರಡೇ ಮಾತ್ರ ನೀವು ಮಿಕ್ಸ್ ಮಾಡಿಡಿ. ಈಗ ಉಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ ನಿಮಗೆ ಟೇಸ್ಟಿಗೆ ತಕ್ಕಂಗೆ. ಟೇಸ್ಟ್ ಚೆನ್ನಾಗಿ ಆಗತ್ತೆ, ಕುಡಿಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅನ್ನೋ ಕಾರಣಕ್ಕೆ ಮಾತ್ರ ಸೇರಿಸ್ಕೊಳ್ಳೋದು, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ.
ಬೇಡ ಅಂದವರು ಉಪ್ಪನ್ನು ಸ್ಕಿಪ್ ಮಾಡ್ಕೋಬೋದು. ನಾ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಜೊತೆಗೆ ಸೇರಿಸ್ತಾ ಇದ್ದೀನಿ ಫ್ಲೇವರಿಗೋಸ್ಕರ, ಚೆನ್ನಾಗಿರತ್ತೆ ಅಂತ ಅಂದು.
ನೋಡಿ, ಈ ಥರ ಕರಿಬೇವಿನ ಮಜ್ಜಿಗೆ ರೆಡಿ ಆಯಿತು. ಮಸಾಲ ಮಜ್ಜಿಗೆ ಏನಾದರೂ ಅನ್ಕೋಬೋದು, ಬಟ್ ಅದನ್ನ ನೆನೆಸೋ ಹೊತ್ತಲ್ಲಿ ನೀವು ಕರಿಬೇವು ಮಜ್ಜಿಗೆ ಎರಡನ್ನು ಮಾತ್ರ ಮಿಕ್ಸಿ ಮಾಡಿ ಇಡಬೇಕು.
ಒಂದು ವಿಷಯ ಏನಪ್ಪ ಅಂತಂದರೆ, ಸಾಯಂಕಾಲ ಅಂದರೆ ರಾತ್ರಿ ಊಟಕ್ಕೆ ಒಂದು ಗಂಟೆ ಮೊದಲು ಈ ಮಜ್ಜಿಗೆನ ಕುಡಿದು ಆಮೇಲೆ ಒಂದು ಗಂಟೆ ಬಿಟ್ಟು ಊಟ ಮಾಡಬೇಕಾಗತ್ತೆ.
ಬೆಳಿಗ್ಗೆ ಎ ಬಿ ಸಿ ಜ್ಯೂಸ್ ಮತ್ತು ಸಾಯಂಕಾಲ ಕರಿಬೇವಿನ ಮಜ್ಜಿಗೆ ಎರಡನ್ನೂ ಒಟ್ಟಿಗೆ ಸ್ಟಾರ್ಟ್ ಮಾಡಿ ಇಪ್ಪತ್ತೊಂದು ದಿನಗಳ ಕಾಲ ಬಳಸಿ, ಆನಂತರ ಒಂದು ವಾರ ಬಿಟ್ಟು ಮತ್ತೆ ಪುನರಾವರ್ತಿಸಬೇಕು. ಈ ಥರ ಮೂರು ಬಾರಿ ಬಳಸಿದ್ದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಪಡೆಯಬಹುದಾಗಿದೆ. ಮತ್ತೊಂದು ಆರೋಗ್ಯಕರವಾದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.